ನಮಸ್ಕಾರ ಸ್ನೇಹಿತರೆ, ದೇಶಾದ್ಯಂತ ವಕ್ಫ್ ವಿರುದ್ಧ ಆಕ್ರೋಶ ಪುಟಿದೇಳ್ತಾ ಇದೆ. ಈಗ ಕಾಂಗ್ರೆಸ್ ಮತ್ತು ಇಂಡಿ ಕೂಟದ ಪರಿಸ್ಥಿತಿ ಹೆಂಗಾಗಿದೆಯಪ್ಪ ಅಂದ್ರೆ ಅತ್ತ ದರಿ ಇತ್ತ ಪುಲಿ. ನಿಮಗೆಲ್ಲ ಗೊತ್ತೇ ಇದೆ, ಕರ್ನಾಟಕದಲ್ಲಿ ಈಗಾಗಲೇ 1500 ಎಕರೆ ಜಮೀನು ವಕ್ಫ್ದು ಅಂತ ವಿವಾದ ಸೃಷ್ಟಿ ಮಾಡಲಾಗಿದೆ. ಅದರ ತಾರ್ಕಿಕ ಅಂತ್ಯ ಏನಾಗಬಹುದು? 2006ರಲ್ಲಿ 3 ಲಕ್ಷ ಎಕರೆಯಷ್ಟಿದ್ದಂತಹ ವಕ್ಫ್ ಆಸ್ತಿ 2024 ಬರ್ತಾ ಇದ್ದಂತೆಯೇ 9.5 ಲಕ್ಷ ಎಕರೆ ಆಗಿದ್ದು ಯಾಕೆ? ಕೇರಳದ ಎರ್ನಾಕುಲಂ ಅಲ್ಲೂ ಸಹ ಈಗ ವಕ್ಫ್ ಸ್ಫೋಟಗೊಂಡಿದೆ. ಅಲ್ಲಿ ಸರ್ಕಾರ ಇರೋದು ಬೇರೆ ಯಾವುದೂ ಅಲ್ಲ, ಕಾಂಗ್ರೆಸ್ ಮತ್ತು ಎಡಪಕ್ಷಗಳ ಸರ್ಕಾರ ಅಸ್ತಿತ್ವದಲ್ಲಿದೆ. ಅಲ್ಲಿ 404 ಎಕರೆ ಕ್ರಿಶ್ಚಿಯನ್ ಕುಟುಂಬದ ಆಸ್ತಿನ ವಕ್ಫ್ ಆಸ್ತಿ ಅಂತ ಹೇಳ್ತಾ ಇರೋದು ಯಾಕೆ? ಅದನ್ನೇ ನಂಬಿಕೊಂಡಿದ್ದಂತಹ 610 ಕ್ರಿಶ್ಚಿಯನ್ ಕುಟುಂಬಗಳು ಬೀದಿಗೆ ಬಿದ್ವಾ? ಇದೇ ತಿಂಗಳು 25ನೇ ತಾರೀಕಿಂದ ಚಳಿಗಾಲದ ಅಧಿವೇಶನ ನಡೀತಾ ಇದೆ ಪಾರ್ಲಿಮೆಂಟ್ ಅಲ್ಲಿ. ಇದೇ ಸೆಷನ್ ನಲ್ಲಿ ವಕ್ಫ್ ಬಿಲ್ ಮಂಡನೆಯಾಗುತ್ತಾ? ಅಮಿತ್ ಶಾ ನಿಶಾನೆ ಕೊಟ್ಬಿಟ್ರಲ್ಲ 4 ಲಕ್ಷ ಎಕರೆ ವಕ್ಫ್ ಆಸ್ತಿನ ವಶಪಡಿಸಿಕೊಳ್ಳೋದಿಕ್ಕೆ. ಏನಿ ಎಲ್ಲ ವಿಚಾರ ಸಂಪೂರ್ಣವಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಲೈಕ್ ಮಾಡಿ, ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇದುವರೆಗೂ ಹಿಂದೂಗಳ ಆಸ್ತಿನ ಮಾತ್ರ ವಕ್ಫ್ನವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಬಯಲಿಗೆ ಬರ್ತಾ ಇರತಕ್ಕಂತ ಮಾಹಿತಿಗಳು ಬೆಚ್ಚಿ ಬೀಳಿಸುತ್ತೆ. ಇವರು ಯಾವುದೇ ಒಂದು ಧರ್ಮನ ಟಾರ್ಗೆಟ್ ಮಾಡಲ್ಲ. ಇವರ ಮನಸ್ಥಿತಿ ವಿಸ್ತಾರವಾದ. ಅವರದ್ದೇ ಈ ಮುಸ್ಲಿಂ ಸಮುದಾಯದವರನ್ನು ಇವರು ಬಿಡ್ತಾ ಇಲ್ಲ. ಈಗ ಕೇರಳದಲ್ಲಿ ಎರ್ನಾಕುಲಂನಲ್ಲಿ ಮುನಂಬಂ ತೀರದಲ್ಲಿ ಬರ್ತಕ್ಕಂತ ಸುಮಾರು 404 ಎಕರೆಯಷ್ಟು ಜಮೀನು ವಕ್ಫ್ದು ಅಂತ ದಾವೆ ಹೂಡಿದ್ದಾರೆ. ಇದನ್ನೇ ನಂಬಿಕೊಂಡು ಸುಮಾರು 610 ಕ್ರಿಶ್ಚಿಯನ್ ಕುಟುಂಬಗಳು ಜೀವನ ನಡೆಸ್ತವೆ. ಈಗ ಕ್ರಿಶ್ಚಿಯನ್ನರ ಆಸ್ತಿನೂ ನುಂಗಿ ಹಾಕೋದಿಕ್ಕೆ ವಕ್ಫ್ ಮುಂದಾಗ್ಬಿಡ್ತಾ? ಸ್ನೇಹಿತರೆ, ಅಲ್ಲಿರುವ 610ಕ್ಕೂ ಹೆಚ್ಚು ಕುಟುಂಬಗಳು ನಿನ್ನೆ ಮೊನ್ನೆಯಿಂದ ಇಲ್ಲ, ಅವರ ತಲೆ ತಲೆಯಾಂತರದಿಂದ ಅನೇಕ ತಲೆಮಾರುಗಳು ಸಹ ಅಲ್ಲೇ ಇದ್ದು ಜೀವನ ಮಾಡಿಕೊಂಡು ಬಂದಿರತಕ್ಕಂಥವು. ಅಂತವರ ಮೇಲೆ ಹಕ್ಕು ಸ್ವಾಮ್ಯ ಸಾಧನೆ ಮಾಡ್ತಾ ಇದೆ ವಕ್ಫು. ಈಗ ಆ ಎಲ್ಲ ಕ್ರಿಶ್ಚಿಯನ್ ಕುಟುಂಬಗಳು ರೋಡ್ಗೆ ಬಿದ್ದಿದ್ದಾರೆ. ಅವರನ್ನ ಯಾರು ಕೇಳೋದಿಲ್ಲ. ಕಾರಣ ಅವರು ಮುಸಲ್ಮಾನ್ ಸಮುದಾಯದವರಲ್ಲ, ಅಲ್ಲಿರೋರು ಕ್ರಿಶ್ಚಿಯನ್ನರು ಮತ್ತು ಹಿಂದೂಗಳು. ಸ್ನೇಹಿತರೆ, ನಿಮಗೆ ಒಂದು ಪ್ರಶ್ನೆ ಕಾಡಬಹುದು, ಈ ಹಿಂದೆ ಇಷ್ಟೊಂದು ವಕ್ಫ್ ವಿಚಾರದ ಬಗ್ಗೆ ಚರ್ಚೆಗಳಿರ್ಲಿಲ್ವಲ್ಲ, ಈಗ ಯಾಕೆ ಹೆಚ್ಚಿಗೆ ಆಗ್ತಾ ಇದೆ ಅಂತ. ಇದ್ದಕ್ಕಿದ್ದಂತೆ ಇದು ಮುನ್ನೆಲೆಗೆ ಬರ್ತಾ ಇರೋದು ಯಾಕೆ ಅನ್ನೋ ಅನುಮಾನಗಳು ಸಹಜವಾಗಿ ಮೂಡೇ ಮೂಡುತ್ತೆ. ನಿಮಗೆ ನೆನಪಿರಲಿ, ಅದಕ್ಕೆ ಕಾರಣ ಇದೇ ವಿಂಟರ್ ಸೆಷನ್ ನಲ್ಲಿ ವಕ್ಫ್ ಬೋರ್ಡ್ಗೆ ಅಮೆಂಡ್ಮೆಂಟ್ ಮಾಡೋದಕ್ಕೆ ವಕ್ಫ್ ಲಾಗೆ ತಿದ್ದುಪಡಿಯ ಬಿಲ್ ಬರ್ತಾ ಇದೆ. ಅದು ಪಾಸ್ ಆಗೋದು ಅಷ್ಟೇ ಸತ್ಯ. ಅಷ್ಟರೊಳಗೆ ಸಾಧ್ಯ ಆದಷ್ಟು ಜಮೀನನ್ನ ಕೊಳ್ಳೆ ಹೊಡೆದು ಬಿಡೋಣ, ನುಂಗಿ ಹಾಕಿ ಬಿಡೋಣ ಅಂತ waqfboard ಮುಂದಾಗಿದೆ. ನೀವೇ ನೋಡಿ, 2006ರಲ್ಲಿ ವಕ್ಫ್ ಬಳಿ ಇದ್ದ ಜಮೀನು ಕೇವಲ 3.5 ಲಕ್ಷ ಎಕರೆಯಷ್ಟು. ಈಗ ಅದು ಬೆಳೆದು ಬೃಹದಾಕಾರವಾಗಿದೆ, 9.5 ಲಕ್ಷ ಎಕರೆಯಾಗಿದೆ. ಭಾರತೀಯ ಸೇನೆ ಮತ್ತು ಇಂಡಿಯನ್ ರೈಲ್ವೆ ಬಿಟ್ರೆ ಅತಿ ಹೆಚ್ಚು ಭೂ ಮಾಲೀಕತ್ವ ಹೊಂದಿರತಕ್ಕಂತ ಸಂಸ್ಥೆ ಯಾವ್ದಾದ್ರೂ ಇದ್ರೆ ಅದು ವಕ್ಫ್. ಆಶ್ಚರ್ಯ ಆಗುತ್ತೆ ಕೇಳೋದಿಕ್ಕೆ ಸ್ನೇಹಿತರೆ. ವಕ್ಫ್ ಬೋರ್ಡ್ನವ್ರು ಹೇಳೋದೇನು, ನಾವು ಮುಸಲ್ಮಾನರಿಂದ ಅವರೇನಾದ್ರೂ ಅವರ ಜಮೀನನ್ನು ದಾನ ಕೊಟ್ರೆ ಅದನ್ನ ಪಡೆದು ವಕ್ಫ್ ಆಸ್ತಿ ಮಾಡ್ಕೊಳ್ತೀವಿ ಅಂತ. ಹಾಗಾದ್ರೆ 3.5 ಲಕ್ಷ 2006ರಲ್ಲಿ ಇದ್ದಿದ್ದು 9.5 ಲಕ್ಷ ದಿಢೀರ್ ಹೆಚ್ಚಾಗಿತ್ತು. 6 ಲಕ್ಷ ಎಕರೆಯಷ್ಟು ಜಮೀನನ್ನ ದಾನ ಕೊಟ್ಟವ್ರು ಯಾರಪ್ಪ ಅದು? ಯಾರಾದ್ರೂ ಬಡವರು ದಾನ ಮಾಡ್ತಾ ಇದ್ದಾರೆ ಇವರಿಗೆ ಜಮೀನ್ನ? ಅದು ಹೇಗೆ ಸಾಧ್ಯ? ಅವರಿಗೆ ಸರಿಯಾಗಿ ಹೊಟ್ಟೆ ಬಟ್ಟೆಗೆ ಇರೋದಿಲ್ಲ. ಅವರಲ್ಲಿರುವ ತುಂಡು ಜಮೀನನ್ನ ವಕ್ಫ್ಗೆ ದಾನ ಮಾಡಿ ಮಾಡೋದಾದ್ರೂ ಏನು? ಜೀವನ ಮಾಡೋದು ಹೇಗೆ? 9.5 ಲಕ್ಷ ಎಕರೆ ಜಮೀನನ್ನ ವಕ್ಫ್ಗೆ ದಾನ ಮಾಡಿದ ದಾನವೀರ ಶೂರ ಕರ್ಣ ಯಾರು? ದಲಿತ ಮುಸಲ್ಮಾನ್ರು ಯಾರು ದಾನ ಮಾಡ್ತಾ ಇಲ್ಲ? ಅಥವಾ ತಮ್ಮ ಸಮುದಾಯದ ದೊಡ್ಡ ದೊಡ್ಡ ಸಿನಿಮಾ ಸೂಪರ್ ಸ್ಟಾರ್ಗಳು ಯಾರಾದ್ರೂ ದಾನ ಮಾಡ್ತಾ ಇದ್ದಾರಾ? ಅದೂ ಇಲ್ಲ. ವಕ್ಫ್ ಬಗ್ಗೆ ವಿಷಯ ಪ್ರಸ್ತಾಪ ಆದಾಗ್ಲೆಲ್ಲ ಕಾಂಗ್ರೆಸ್ನವರು ಬಿಜೆಪಿ ವಿರುದ್ಧ ಮುರಿದು ಬೀಳ್ತಾರೆ. ಹಾಗಾದ್ರೆ 9.5 ಲಕ್ಷ ಎಕರೆಯಷ್ಟು ಜಮೀನು ವಕ್ಫ್ ಮಾಡಿದೆಯಲ್ಲ ಆಸ್ತಿ, ಅದರಲ್ಲಿ ಇವರೆಷ್ಟು ದಾನ ಮಾಡಿದ್ದಾರೆ? ಮುಸ್ಲಿಮರ ವಕಾಲತ್ತು ವಹಿಸಿ ಮಾತಾಡ್ತಕ್ಕಂತ ಅಸಾದುದ್ದೀನ್ ಓವೈಸಿ ಅವರು ಅವರದ್ದೇನಾದ್ರೂ ಜಮೀನು ಆಸ್ತಿ ಪಾಸ್ತಿಗಳನ್ನು ವಕ್ಫ್ಗೆ ಬರ್ಕೊಟ್ಟಿದಾರಾ? ಅದೂ ಇಲ್ಲ. ಹಂಗಾದ್ರೆ 3.5 ಲಕ್ಷದಿಂದ 9.5 ಲಕ್ಷ ಎಕರೆಗೆ ಹೆಂಗೆ ಜಾಸ್ತಿ ಆಯ್ತು? ಅದಕ್ಕೆ ಉತ್ತರ ಹುಡುಕ್ತಾ ಹೊರಟ್ರೆ ಸಿಗೋದು ಏನ್ ಗೊತ್ತಾ? ಕಬ್ಜಾ. ಸ್ಪಷ್ಟವಾಗಿ ಗೊತ್ತಾಗುತ್ತೆ ಕಬ್ಜಾ ಮಾಡಿರೋದು. ಅದು ಯಾರ ಜಮೀನು? ಹಿಂದೂಗಳ ಜಮೀನು. ಅದು ಅನ್ಯ ಧರ್ಮೀಯರ ಜಮೀನು ಆಗಿರಬಹುದು. ಕೇರಳದ್ದೇ ಎಕ್ಸಾಂಪಲ್ ತಗೊಳ್ಳಿ, ಅಲ್ಲಿ ಬಡ ಕ್ರಿಶ್ಚಿಯನ್ ಕುಟುಂಬದ ಜಮೀನನ್ನೇ ಗುಳುಂ ಸ್ವಾಹ ಮಾಡೋದಕ್ಕೆ ವಕ್ಫ್ ಮುಂದಾಗಿದೆ. ಸ್ನೇಹಿತರೆ, ಈ ರೀತಿ ವಕ್ಫ್ ಜಮೀನನ್ನ ಗುಳುಂ ಮಾಡುವ ದಂಧೆ ಶುರುವಾಗಿದ್ ಯಾವಾಗಿಂದ ಗೊತ್ತಾ? UPA ಆಡಳಿತಾವಧಿಯಲ್ಲಿ. ಆಗ ಸೋನಿಯಾ ಗಾಂಧಿ ಅವರು ಸೂಪರ್ ಪ್ರೈಮ್ ಮಿನಿಸ್ಟರ್ ಆಗಿದ್ರು. ಹೆಸರಿಗೆ ಮಾತ್ರ ಮನಮೋಹನ್ ಸಿಂಗ್ ಅವರು ಕುರ್ಚಿನಲ್ಲಿ ಕೂತಿದ್ರು. ಇವರೆಲ್ಲ ಸೇರಿ ಆಗಿನಿಂದ ಶುರು ಮಾಡಿದ ದಂಧೆನೆ ವಕ್ಫ್ ಕಬ್ಜಾ. ಸ್ನೇಹಿತರೆ, ಸಾಕಷ್ಟು ದಶಕಗಳ ಹಿಂದೆ ಒಂದು ಕಾನೂನು ಬಂದಿತ್ತು. ಆಗ ಜಮೀನುದಾರಿ ಪದ್ಧತಿನ ಖತಮ್ ಮಾಡಲಾಯಿತು. ಯಾರ್ಯಾರು ಜಮೀನ್ದಾರರಿರ್ತಾರೆ ಅಂದ್ರೆ ದೊಡ್ಡ ದೊಡ್ಡ ಜಮೀನಿನ ನೂರಾರು ಎಕರೆ ಸಾವಿರಾರು ಎಕರೆ ಜಮೀನಿನ ಮಾಲೀಕರಿರ್ತಾರೆ, ಅವರ ಜಮೀನನ್ನು ಸರ್ಕಾರ ವಶಪಡಿಸಿಕೊಳ್ಳೋದಕ್ಕೆ ಮುಂದಾಯಿತು, ವಶಪಡಿಸಿಕೊಳ್ತು. ಹಿಂದೂಗಳ ಜಮೀನನ್ನು ಮುಲಾಜಿಲ್ಲದೆ ಸರ್ಕಾರ ತನ್ನ ಕಬ್ಜಾಕ್ಕೆ ತೆಗೆದುಕೊಳ್ತು. ಆದ್ರೆ ಮುಸಲ್ಮಾನರ ಜಮೀನು ವಿಚಾರಕ್ಕೆ ಬಂದಾಗ ಆ ಮುಸಲ್ಮಾನ ಜಮೀನ್ದಾರರ ಜಮೀನೆಲ್ಲ ಯಾರ ವಶಕ್ಕೆ ಹೋಯ್ತು ಗೊತ್ತಾ? ವಕ್ಫ್ ವಶಕ್ಕೆ. ಅದಕ್ಕೆ ಕಾರಣ waqfboard ಅಂತ ಕಾನೂನು ಮಾಡಿದ್ದು ಕಾಂಗ್ರೆಸ್ನವರೇ. ಹೆಂಗಿದೆ ನೋಡಿ ಹುನ್ನಾರ ಅಂದ್ರೆ, ಮುಸಲ್ಮಾನರ ಆಸ್ತಿ ಮಾತ್ರ waqfboard ಅಂಡರ್ ನಲ್ಲಿ ಸೇಫ್ ಆಗೋಯ್ತು, ಹಿಂದೂಗಳ ಆಸ್ತಿ ಹರಿದು ಹಂಚಿ ಛಿದ್ರ ಆಗಿ ಹೋಯ್ತು. ಅದು ಪಬ್ಲಿಕ್ ಪ್ರಾಪರ್ಟಿ ಆಗೋಯ್ತು. ಅಲ್ಲಿ ನೀವು ಶಾಲೆ ಬೇಕಾದ್ರೂ ಕಟ್ಬೋದು, ಹಾಸ್ಪಿಟ್ಲ್ ಬೇಕಾದ್ರೂ ಕಟ್ಬೋದು, ಸಾರ್ವಜನಿಕ ಉಪಯೋಗಕ್ಕೆ ಬಳಸಿಕೊಳ್ಳಬಹುದು. ಯಾಕಂದ್ರೆ ಅದು ಸರ್ಕಾರದ ಆಸ್ತಿ ಆಗೋಯ್ತು. ಹೆಂಗಿದೆ ನೋಡಿ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆ. ಜಾತ್ಯತೀತ ಮತ್ತು ಸಮಾಜವಾದ ಪದಗಳನ್ನು ಆಡ್ ಮಾಡಿದ್ದು ಇದೇ ಕಾಂಗ್ರೆಸ್ಸಿಗರು. ಆದ್ರೆ ಅದು ಅಪ್ಲೈ ಆಗ್ತಾ ಇರೋದು ಮಾತ್ರ ಹಿಂದೂಗಳಿಗೆ, ಮುಸಲ್ಮಾನರಿಗೆ ಇದು ಅಪ್ಲೈ ಆಗೋದೇ ಇಲ್ಲ.
ಮದರಸಾಗಳಿಗೆ ಸರ್ಕಾರ ಅನುದಾನ ಕೊಡುತ್ತೆ, ಆದ್ರೆ ಗುರುಕುಲದ ವಿಚಾರಕ್ಕೆ ಬಂದ್ರೆ ಅನುದಾನ ಕೊಡಲ್ಲ. ಇದು ಜಾತ್ಯತೀತವಾದ ನೋಡಿ. ಹಿಂದೂ ದೇವಾಲಯ ದೇವಸ್ಥಾನಗಳ ಮೇಲೆ ಸರ್ಕಾರ ಮುಜರಾಯಿ ಇಲಾಖೆಯನ್ನು ಸ್ಥಾಪನೆ ಮಾಡಿ ಅಲ್ಲಿ ಭಕ್ತರು ಕೊಡ್ತಕ್ಕಂತ ಕಾಣಿಕೆಯನ್ನು ಸರ್ಕಾರ ವಶಕ್ಕೆ ಪಡೆಯಬಹುದು, ಆದರೆ ಮಸೀದಿಗಳಲ್ಲಿ ಯಾವುದೇ ಹಸ್ತಕ್ಷೇಪ ಮಾಡುವಂತಿಲ್ಲ. ಇದು ಜಾತ್ಯತೀತವಾದ. ಈಗಲೂ ನಡೀತಾ ಇರೋದೇನು, ಎಲ್ಲಾದ್ರೂ ಹಿಂದಿನ ಕಾಲದ ಸುಲ್ತಾನರ ಅಥವಾ ಮೊಘಲರ ಆಳ್ವಿಕೆ ನಿಶಾನೆಗಳೇನಾದ್ರೂ ಕಾಣ್ತು ಅಂದ್ರೆ ಅಥವಾ ಗೋರಿಗಳೇನಾದ್ರೂ ಇತ್ತು ಅಂದ್ರೆ ಅದು ವಕ್ಫ್ ಆಸ್ತಿ ಆಗ್ಬಿಡುತ್ತೆ. 5000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಹಿಂದೂ ಧರ್ಮ ಮತ್ತು ಅದರ ನಿಶಾನೆಗಳು ಸರ್ಕಾರಕ್ಕೆಲ್ಲೂ ಕಾಣೋದೇ ಇಲ್ಲ. ಈಗ ನೀವು ಕೇಳ್ಬೋದು, ಇದಕ್ಕೆ ಕೊನೆನೇ ಇಲ್ವಾ ಹಾಗಾದ್ರೆ ಹಿಂದೂಗಳ ಮೇಲಿನ ದೌರ್ಜನ್ಯ ದಬ್ಬಾಳಿಕೆಗೆ ಅಂತ? ಖಂಡಿತ ಇದೆ. ಅದಕ್ಕೆ ಈಗ ಪಾರ್ಲಿಮೆಂಟ್ ಸೆಷನ್ ನಲ್ಲಿ ಇಂಟ್ರೊಡ್ಯೂಸ್ ಮಾಡಲಾಗ್ತಾ ಇದೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್. ಈಗ ಇದೆ ನೋಡಿ ಮಜಾ. ಸುಮಾರು 4 ಲಕ್ಷ ಎಕರೆಯಷ್ಟು ಜಮೀನು ಪುನಃ ಸರ್ಕಾರ ವಶಪಡಿಸಿಕೊಳ್ಳಲಿದೆ. ಅದಕ್ಕೆ ಬೇಕಾದ ತಯಾರಿಯನ್ನು ಸಹ ಈಗ ಮಾಡಲಾಗಿದೆ. ವಕ್ಫ್ ಅಮೆಂಡ್ಮೆಂಟ್ ಬಿಲ್ ನ ಅಮಿತ್ ಶಾ ಮಂಡನೆ ಸಹ ಮಾಡಲಿದ್ದಾರೆ ಇದೇ ವಿಂಟರ್ ಸೆಷನ್ ನಲ್ಲಿ. ಈಗ ಏನೆಲ್ಲ ಅನೈತಿಕವಾಗಿ ಕಬ್ಜಾ ಮಾಡ್ಕೊಂಡಿದ್ದಾರೆ ವಕ್ಫ್ ಬೋರ್ಡ್ನವರು ಲ್ಯಾಂಡ್ ನ, ಅದಕ್ಕೆ ಲೆಕ್ಕ ಕೊಡ್ಬೇಕಾಗತ್ತೆ, ಕಾಗದ ಪತ್ರ ತೋರಿಸ್ಬೇಕಾಗತ್ತೆ. ಈಗ ನೂರಾರು ಎಕರೆ, ಸಾವಿರಾರು ಎಕರೆ, ಲಕ್ಷಾಂತರ ಎಕರೆ ಆಗಿದೆಯಲ್ಲ ಜಮೀನು, ಅದು ಎಲ್ಲಿಂದ ಬಂತು ಅಂತ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಆಗ ವಕ್ಫ್ನವ್ರು ಏನ್ ಹೇಳ್ಬಹುದು, ಇದನ್ನ ಮುಸಲ್ಮಾನರು ದಾನವಾಗಿ ನಮಗೆ ಕೊಟ್ಟಿರುವುದು ಅಂತ. ಆ ಜಮೀನ್ದಾರರಿಗೆ ಈ ಆಸ್ತಿ ಎಲ್ಲಿಂದ ಬಂತು ಅಂತ ಮೂಲ ಹುಡುಕೋದಕ್ಕೆ ಹೋದಾಗ ಅದೇನಾದ್ರೂ ಹಿಂದೂಗಳ ಆಸ್ತಿಯಾಗಿದ್ರೆ ಅಂತಹ ವಕ್ಫ್ ಆಸ್ತಿನ ವಾಪಸ್ ವಶಪಡಿಸಿಕೊಳ್ಳುವ ಮಾಸ್ಟರ್ ಪ್ಲಾನ್ ನ ಅಮಿತ್ ಶಾ ರೆಡಿ ಮಾಡಿದ್ದಾರೆ. ಹಂಗಾಗಿ ನೋಡಿ ಇಷ್ಟೆಲ್ಲ ವಕ್ಫ್ ಬಿಲ್ಗೆ ವಿರೋಧಗಳು ವ್ಯಕ್ತ ಆಗ್ತಾ ಇರೋದು. ಅವ್ರು ಹಾಕೋ ಕಂಡೀಷನ್ ಏನು, waqfboard ನಲ್ಲಿ ಕೇವಲ ಮುಸಲ್ಮಾನರು ಮಾತ್ರ ಇರಬೇಕು, ಅನ್ಯ ಧರ್ಮದವ್ರು ಯಾರು ಇರಬಾರ್ದಂತೆ. ಕೇವಲ ಮುಸಲ್ಮಾನರಿದ್ದಾಗ ಮನಸೋ ಇಚ್ಛೆ ಕಬ್ಜಾ ಮಾಡ್ಬೋದು, ಅನ್ಯ ಧರ್ಮದವ್ರು ಯಾರಾದ್ರೂ ಇದ್ರೆ ಪ್ರಶ್ನೆ ಮಾಡ್ತಾರೆ, ನಮ್ಮ ಅಜೆಂಡಾ ಫಲ ಕೊಡೋದಿಲ್ಲ. ಈಗ ಬರ್ತಾ ಇರ್ತಕ್ಕಂಥ ವಕ್ಫ್ ಬಿಲ್ ನಲ್ಲಿ waqfboard ನಲ್ಲಿ ಮುಸಲ್ಮಾನರಲ್ಲದ ಸದಸ್ಯರು ಸಹ ಇರ್ತಾರೆ. ಯಾವ್ದಾದ್ರು ಡಿಸ್ಪ್ಯೂಟೆಡ್ ಜಮೀನ್ನ ವಕ್ಫ್ ವಶಪಡಿಸಿಕೊಂಡಿತ್ತು ಅಂದ್ರೆ ಅದರ ತೀರ್ಮಾನನ ವಕ್ಫ್ ಮಾಡೋದಿಲ್ಲ. ಇನ್ನು ಮುಂದೆ ಅದರ ತೀರ್ಮಾನ ಆಗೋದು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಲ್ಲಿ ಮತ್ತು ನ್ಯಾಯಾಲಯಕ್ಕೂ ಸಹ ಅದು ಹೋಗಬಹುದು. ನ್ಯಾಯಾಲಯದಲ್ಲಿ ಇದು ಯಾರ ಹೆಸರಲ್ಲಿತ್ತು ಈ ಹಿಂದೆ ಜಮೀನು, ನಿಮ್ಮ ಹೆಸರಿಗೆ ಹೆಂಗೆ ಬಂತು ಅನ್ನೋದಿಕ್ಕೆ ರೆಕಾರ್ಡ್ ತೋರಿಸ್ಬೇಕಾಗತ್ತೆ. ಆಗ ಇವ್ರೇನಾದ್ರೂ ಅದನ್ನ ಮೊಘಲರ ಕಾಲದಲ್ಲಿ, ಸುಲ್ತಾನರ ಕಾಲದಲ್ಲಿ ನಮ್ದಿತ್ತು ಅಂತ ಹೇಳಿದ್ರೆ ನಡೆಯಲ್ಲ. ಹಾಗಾಗಿ ನಾನು ಹೇಳಿದ್ದು ಏನ್ 2006ರಿಂದ 24ರವರೆಗೂ 3.5 ಲಕ್ಷ ಎಕರೆಯಷ್ಟಿದ್ದ ಜಮೀನು 9.5 ಲಕ್ಷ ಆಗಿದೆ. ಅದರಲ್ಲಿ ಬಹುಪಾಲು ಈಗ ಸರ್ಕಾರ ವಶಪಡಿಸಿಕೊಳ್ಳುತ್ತೆ. ಒಟ್ಟಾರೆ ಈ ಮೂಲಕ ವಕ್ಫ್ ದಂಧೆಗೆ ಫುಲ್ ಸ್ಟಾಪ್. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.